ಐ, ನಿನ್ನ ಮಗ ನೋಡು, ಒಟ್ಟ ಹುಡುಗಿಯರ ಸ್ಪರ್ಶನ ಮಾಡ್ಕೊಂಡಿಲ್ಲ, ಬರೇ ಮುದುಕಿಯರ್ದ ತಗೊಂಡನವ.
ಯಾರ್ದ?
ಹುಡುಗಿಯರ್ದಿಲ್ಲ ನಿನಗ, ಬರೇ ಮುದುಕಿಯರ್ ಆಗಿರ್ಬೇಕು ನಿನಗ.
ಮುದುಕ್ಯಾರೆಲ್ಲ ಯಾವ ಜೀವನದಾಗ ನಮ್ಗೆ ಒಂದ್ ಹಣ ಬರಲ್ಲ. ನಮ್ ನೋಡ, ನಾವ್ ಹುಡುಗರು ಹೆಂಗ್ ಗೊತ್ತ?
ನೀ ಏನ್ ತಲೆ ಕೆಡಿಸ್ಕೋಬೇಡ.
ಕೇಳ ಕೇಳ ಕೇಳ್ತೀನಿ.
ಹೇಳ.
ನಾವ್ ಹುಡುಗರು ಹೆಂಗ್ ಗೊತ್ತಲ್ಲ, ಮನಸ್ಸಲ್ಲಿ ಲವ್ ಇಲ್ಲ ಅಂದ್ರು ಲವ್ ಮಾಡುತ್ತರ ಡೌ ಮಾಡಕ್ ನಮಗ್ ಬರಲ್ಲ.
ಹೆಂಗ? ಹೌದಪ್ಪ.
ಫೋನ್ ಕರೆನ್ಸಿ ಇಲ್ಲ ಅಂದ್ರು ದೋಸ್ತರ ತಕ್ಕ ಸಾಲ ಮಾಡಿ ಕರೆನ್ಸಿ ಹಾಕಿಸ್ಕೊಂಡು ಚಿನ್ನ ನೀನೇ ಜೀವ ನೀನೇ ಪ್ರಾಣ, ನೀನಿಲ್ಲ ಅಂದ್ರೆ ಸತ್ತ ಹೋಗ್ಬಿಡ್ತೀನಿ ಅಂತ ಅನ್ನೋ ಕ್ಯಾರ ಕಟ್ರಿ ನಂದಲ್ಲ.
ತಡಿ ತಡಿ, ಯಾಕ ಹೋದ್ ಮಾತ್ರ ತಡ್ಕೊರ್ರಿ. ನೀ ನನ್ನ ಮಕ್ಕಳ ಹೊಡೀರಿ ಹೊಡೀರಿ ಮತ್ತೆ.
ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ಬರ್ತೀನಿ. ಹತ್ರ ಮತ್ತೆ ಸಂಕಲ ಮೇಲ ಸವಾರಿ ನಡೀತು ಕೂದ್ಲ ತುಂಬಕ ಗೆಳೆಯ, ಕೂದ್ಲ ತುಂಬಕ. ಊರ ಊರ ತಿರುಗಿದರು ಸಿಗಲ್ಲ ಒಂದು ಬಗ್ಸಿ ಗೆಳೆಯ, ಏನ ಮಾಡ್ಬೇಕು ಕೇಳು ಗೆಳೆಯ, ನನ್ನ ಬಿಸಿನೆಸ್ ಗೆಳೆಯ, ನನ್ನ ಬಿಸಿನೆಸ್. ಕೂದಲವೇನ್ರಿ ಕೂದಲ, ಪಿನ್ನ ಚೂಜಿ ದಾರ ಡಬ್ಬಣ ಬಟ ಬಟ ಬರ್ರಿ, ಪಟ ಪಟ ತೋರಿ.
ಮತ್ತೇನ್ಲೇ ಮುರಾರಿ, ಬಿಸ್ನೆಸ್ ಬಾಳ ಜೋರನ?
ಮತ್ತ ಕೊಟ್ಟಿರೇನ ನಿಮ್ಮಷ್ಟು ಕೂದಲ್ರಿ ಕೂದಲ.
ಏನ್ಲೇ? ನಮ್ಗ ಇಕ್ಕೊಳ ಕೂಲಿರಿ, ನಿನಗೆಲ್ ಕೊಡೋನು?
ಅದಕ್ಕೆ ಹೇಳುದು ಖಾಲಿ ಆಟ ಕಲಿಬಾರ್ರಿಪ್ಪ ಅಂತ. ಕಟ್ಟಿಂಗ್ ಶಾಪಿಗೆ ಹೋಗ್ದ ತಲೆನ ಕೂದಲ ಉದುರ್ಸ್ಕೊಂಡ ಸಾಲಿ ಆಟ ಕಲ್ತ್ರ ಕೂದಲನು ಒಕ್ಕತ್ತೆ, ಎಲ್ಲಾನು ಒಕ್ಕತ್ತೆ.
ಲೇ ಲೇ, ಕಾಲಲ್ಲಿ ಲೆಪಾದ ಶಾಲಿ.
ಹ್ಞೂನ್ರಿಯಪ್ಪ, ಅದ ಶಾಲಿ ಕಲ್ತಿರಿ, ಅದು ಇಲ್ಲಿ ಬಿಡ್ರಿ. ಚೋಟ್ ಬಟ್ಟೆ ಹಾಕೊಂಡು ಈ ಕಡೆ ಹೋದ್ಲಲ್ಲ ಆ ಹುಡುಗಿ ಪದರ್ಪಣೆ ನಮ್ಮೂರ ಯಾಕ?
ಯಾಕೆ, ಅವಳು ನಿನಗೆ ಮೊದಲೇ ಗೊತ್ತಾ?
ಏ ನಾವ್ ಅಂತಾರಲ್ರಿಪ್ಪ, ಈ ಹುಡುಗಿಯರ್ ಹೆಂಗಿರ್ತಾನಂತ ಗೊತ್ತಿಲ್ಲ. ನಮ್ ಬೆನ್ನ ನಮಗ್ ಕಾಣಂಗಿಲ್ಲ, ಇನ್ನೊಬ್ಬರು ಡುಬ್ಬ ನಾವ್ಯಾಕ ಡಗ್ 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 ನೋಡಕ್ ಹೋಗೋಣ. ಅದು ಇಲ್ಲಿ ಬಿಡ್ರಿ, ಹುಲಿ ಅನ್ನೋರು ನಾಳೆ ಜೈಲಿಂದ ಬಿಡುಗಡೆ ಆಗ್ತಾರಂತ, ಅದು ಕರೆ ಐತೇನ್ರಿ?
ಹೌದು ಮುರಾರಿ, ನಾಳೆ ನಿನ್ನ ಗೆಳೆಯ ಹುಲಿಯಾನ ಬಿಡುಗಡೆ ಮಾಡುತ್ತೇನೆ ಎಂದು ಹೇಳಿದ್ದಾರೆ. ಆದರೆ ಒಳ್ಳೆಯವರ ಹಾದಿಯಲ್ಲಿ ನೂರಾರು ವಿಘ್ನಗಳು ಬರುತ್ತವೆ, ನೋಡಬೇಕು ಏನಾಗುತ್ತೆ ಅಂತ.
ನೋಡ್ರಪ್ಪ, ನೀವು ಶಾಲಿ ಕಲ್ತರು, ಕಾಯ್ದೆ ಕಾನೂನು ತಿಳಿದವರು, ಹೆಂಗಾರ ಮಾಡಿ ಲಗುನ ಬಿಡಿಸ್ಕೊಂಬರ್ರಿ. ನಮ್ಮಿಂದ ಏನಾದ್ರೂ ಸಹಾಯ ಬೇಕಂದ್ರ ನನ್ನ ಕೈಲಾದಷ್ಟು ನಾ ಮಾಡ್ತೀನಿ.
ಅವನ ಮೇಲೆ ಇಟ್ಟ ಅಭಿಮಾನಕ್ಕೆ ಧನ್ಯವಾದಗಳು ಮುರಾರಿ. ಇದು ನಿನ್ನೊಬ್ಬನ ಕೋರಿಕೆ ಅಲ್ಲ, ನನ್ನ ಗೆಳೆಯ ಹುಲಿಯಾನ ಮನೆಯ ಪರಿಸ್ಥಿತಿ ಕಂಡು ಇಡೀ ಊರಿಗೆ ಊರಿನ ರೈತರು ಕಣ್ಣೀರು ಹಾಕುತ್ತಿದ್ದಾರೆ. ರೈತರೇ ಸರ್ವಸ್ವ, ರೈತರೇ ದೇವರು, ರೈತರೇ ದೇಶದ ಬೆನ್ನೆಲುಬೆಂದು ರೈತರ ಪರ ಹೋರಾಟ ಮಾಡುವ ರಾಮಣ್ಣವರ ಮನೆತನ ಕಣ್ಣೆತ್ತ ಅಂಗಿಯಿಂದ ಬೀದಿಗೆ ಬಂದಿತ್ತು. ತಾಯಿ ಅನ್ನಪೂರ್ಣೇಶ್ವರಿ ಗೋಮಾತೆ, ಸತ್ಯ ಎಂಬ ಪರೀಕ್ಷೆಯಲ್ಲಿ ಆ ರೈತರಿಗೆ ನ್ಯಾಯ ಕೊಡಿಸು ತಾಯಿ, ನ್ಯಾಯ ಕೊಡಿಸು. ಮುರಾರಿ, ನಾನಿನ್ನು ಬರುತ್ತೇನೆ.
ಓ ಬರ್ರಪ್ಪ. ಕೂದಲೇನ್ರಿ ಕೂದಲ, ಪಿನ್ನ ಜೂಜಿ ದಾರ ಡಬ್ಬಣ, ಕರಿವಿದ್ರು ಓಕೆ, ಬಿಳಿವಿದ್ರು ಓಕೆ, ಗಿಡ್ಡಿದ್ರು ಓಕೆ, ಉದ್ದಿದ್ರು ಓಕೆ, ಒಟ್ನಲ್ಲಿ ಎಂತ ತಂದು ಕೊಟ್ರು ಓಕೆ ಓಕೆ ಓಕೆ. ಗಡಬಡ ಮಾಡದ ಬಾರಲ ಹುಡುಗಿ ಆಡನ ತಿನಪಾನಿ, ಗಡಬಡ ಮಾಡದ ಬಾರಲ ಹುಡುಗಿ ಆಡನ ತಿನಪಾನಿ, ಆಡನ ತಿನಪಾನಿ ಊರಗ ಹತ್ತುತನಾತಿ ಮನೆ, ಆಡನ ತಿನಪಾನಿ ಊರಗ ಹತ್ತುತನಾತಿ ಮನೆ.
ಮಣ್ಣಿ ತರ್ಲಕ ಹೋಗಿದ್ದ ಸಾರ, ಅಂಗಡ್ಯಾಗ ಕುಂತಿತ್ತು ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟಾನ ಮಾಡಂತ ಫೋನ್ ಪೇ ನಂಬರ. ಚಾಲು ಆತ ನೋಡ, ಚಾಲು ಆತ ನೋಡ ವಾಟ್ಸಪ್ ಚಾಟ, ನನ್ನ ತಡಿಯೋರ ಯಾರ? ಚಾಲು ಆತ ನೋಡ ವಾಟ್ಸಪ್ ಚಾಟ, ನನ್ನ ತಡಿಯೋರ ಯಾರ?
ನಾಟಕ ಮಾಡುವ ಪೋರೆ ನಾಟಕ ಮಾಡುವ ಪೋರೆ ಕೊಂಡಲ ದೋಸ್ತ ಬಾರೆ, ಎತ್ತಿ ದೋಸಲ ಕಗರೆ ಹುಡುಗರು ಹೋಗ್ಯಾರ ಬಾರೆ. ಚೋಡಪುರ ಜಾತ್ರೆ ಮಾಡೋಣ ಖಾತ್ರೆ ಬರ್ಬೇಕು ನೀ ರಾತ್ರಿ, ಚೋಡಪುರ ಜಾತ್ರೆ ಮಾಡೋಣ ಖಾತ್ರೆ ಬರ್ಬೇಕು ನೀ ರಾತ್ರಿ.
ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ. ಬುಲೆಟ್ ಎಲ್ಲ ಹಳೆ ಹೋಗ್ಯಾವು. ಏನಿದ್ರು ನಮ್ಮ ಮಾಮಗಳು ಸ್ಪ್ಲೆಂಡರ್ ಗಾಡಿನ ತಗೊಳ್ಳೋಣ್ರಿ. ಯಾರ್ಯಾರು ಹೋದಪ್ಪ ಸ್ಪ್ಲೆಂಡರ್ ಗಾಡಿ? ಇಡೀ ತಂದನ ಹೋದವಲ್ಲ ಇವತ್ತ. ಬಂದ್ರ ಮಾಮಣ್ಣ ಸ್ಪ್ಲೆಂಡರ್ ಗಾಡಿ. ಮಾಮ ಕೇಳ, ಸಿಡ್ಲ ಬಡ್ಡೆ ದಂಗ ಬಡ್ಡೆ ದಂಗ ಬಡ್ಡೆ ದಂಗ, ಸಿಡ್ಲ ಬಡ್ಡೆ ದಂಗ ಬಡ್ಡೆ ದಂಗ ಬಡ್ಡೆ ದಂಗ ಬಡ್ಡೆ. ಎಣ್ಣ ಚಂದ ಹುಡುಗರ ಬೆಕ್ಕಿ ಬೆಕ್ಕಿ ನೋಡ್ತಾ, ಬಡದಾಗ ಕೈತಿ ದಡ್ಡ ದಡ್ಡ ದಡ್ಡ, ಬಡದಾಗ ಕೈತಿ ದಡ್ಡ ದಡ್ಡ ದಡ್ಡ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ನಾಟಕ ಮಾಮ.
ಮದ್ರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲು ಬಂದೈತಿ ಭೂಮಿ ಮ್ಯಾಗ, ಮದ್ರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲು ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನಾಗ, ಅವಯ ಬಿಟ್ಟಾಳ ನನಗಿಲ್ಲ ಅವಯ ವಿಚಾರ ಚೊಡಪುರದಾಗ.
ಆ ಮಗ ಆಗಲ್ಲ ಅದನ್ನ ಹಿಡ್ಕೊಂಡಿದ್ದೆ, ಈ ಮಗ ಬಂದು ಈ ನಡಬರ್ಕಿಂದ ಹಿಡ್ಕೊಂಡನ. ನಮಗ ಒಟ್ಟ ನಡಬರ್ಕಿಂದ ಅಂದ್ರ ಗಾವಾಗಿ ಬರಂಗಿಲ್ಲ. ಮಾಮ ಎಬ್ಬಸ್ಲ್ಯಾ?
ಬಸ್.
ಯಾಕ ಇವತ್ತ ನಿನ್ ನೋಡಿದ್ರ ನಂಗೆ ಏನೇನೋ ಹೇಳಕತ್ತೈತ ನಂಗ.
ನನಗೂ ನೀನ್ ನೋಡಿದ್ರೆ ಬಾಳ ಗಿಚ್ಚದಿ ಅಂತ ಅನ್ಸುತ್ತೆ.
ಅಯ್ಯೋ ಕಾಕ,
ಕಾಕ ಅನ್ಬೇಡ, ನಮ್ಗೆ ಯಾವ ಹುಡುಗ್ಯಾರ ಇಲ್ಲ.
ಮತ್ತ ಇರ್ಲ ಇವತ್ತೊಂದ್ ದಿನ ರಾತ್ರಿ ಚಿಗವಂತ ತಿಳ್ಕೊ.
ಬೇಡ ಬೇಡ, ಏನು ಬೇಡ, ಹೆಂಗ್ ಬರ್ತಿ ಹಂಗ ಹೋಗ್ಬಿಡು.
ಬೇಡ ದೊಡ್ಡವ. ಹಂಗಂದ್ರ ನಾ ಅಲ್ಲ, ಹಂಗಂದ್ರ ನಾ ನಿಮ್ ಚೊಚ್ಚಿ ಆಗ್ಲ?
ಬೇಡ ಬೇಡ, ನೀ ಹೆಂಗ್ ಬರ್ತಿ ಹಂಗ ಹೋಗ್ಬಿಡು.
ಹಂಗಂದ್ರ ನಿಮ್ ಮಗ ಇವತ್ತ ಬಿರ್ಸಿ ಬೀಳಂಗಿಲ್ಲ ಅಂತ ಕಾಣ್ತೈತಿ.
ನಮ್ಮ ಹುಡುಗನ ಹತ್ರ ಆಸೆ ಮಾಡಿ ಕಳಿಸಿ ಇವತ್ತು ನಿನ್ನ ಗಿಂಡಿ ನಾ ಕಡ ನೆನೆಸ್ಲಿಕ್ಕಂದ್ರ ನಮ್ಮ ಅಪ್ಪಟ್ಟಿ ಹುಟ್ಟಿ ನಮ್ಮ ಅಪ್ಪ ಹುಟ್ಟಿದ ಒಳಗಡೆ ಅಲ್ಲಲ್ಲ.
ನಿನ್ನ ಕಡೆಯಿಂದ ಅಲ್ಲ, ನಿಮ್ಮ ಅಪ್ಪಗೂ ಸಾಧ್ಯ ಇಲ್ಲದು. ಹಿಂಗ ಗಿಂಡಿ ಕಾಣಲ್ಲ ಅನಸಿ ಬಂದಾರ ಬೆಳಗ್ಗೆ ಎದ್ದು ರಗ್ ಹಚ್ಕೊಂಡು ಎಲ್ಲಿ ಮಕ್ಕೊಂಡಾರ ಯಾರಿಗ್ ಗೊತ್ತ?
ಆತ ರೊಕ್ಕ ಅನ್ಸ್ಕೊಂಡು ಹೋಗೋಣ ಚಾಟ್ರ ನಿಮ್ದು.
ದೋಸ್ತ ನೋಡೇ ಬಿಡು ಇವತ್ತ ನಿಂದ ಇಲ್ಲ ನಂದ ಅಂತೇಳಿ.
ಆಗ ಬಿಡ್ಲಿ ಆಡ್ಸ ಕಟೆ.
ಜಾಡ್ಸನ ಹಂಗಂದ್ರ ಗಟ್ಟಿಲ್ಲ ಬಾಜು ಹಳ್ಳಿ ನಿನ್ನೋರ ಇಲ್ಲ ಬಳ್ಳದೋರ ಪ್ರೀತಿ ಮಾಡೋದಿಲ್ಲ ಜೋರ. ನಿಮ್ಮ ಊರ ಹುಡುಗರ ಬಳ್ಳದ ನಂಬರ ನಮ್ಮ ಮನೆಯಾಗ ಒಳ್ಳರ. ಎಲ್ಲಿ ಮಾಡಿದಿಲ್ಲ ನಾವು ವರ ಆದ್ರೂ ಮಾಡ್ಯಾರ ನನ್ನ ನಿನ್ನ ಜೋರ. ಪಟಕ ಕಟ್ಟಿ ನಾ ಸಾವಿರಾರ ಬಡದಾಟ ಎಲ್ಲ ದೂರ ಮರೆಯೋದೆಲ್ಲ ಇರುತ್ತ ಉಸಿರ. ಕಲ್ಲಾಡಡಿಕೆ ಮೈಸೂರು ಬೆಳ್ಳದಲ್ಲಿ ಬೆರೆತರೆ ಕೆಂಪು ಬರ ನೀನು ಬರೀ ನಾನು ಕುಡಿದರೆ ತಂಪು. ಕಟ್ಟಿ ಬಿಡ ಮಾಡವ್ ನಾನು ತಿಂಡಿ ಬಿಟ್ಟಿದೆ.
ಐಶ್ವರ್ಯ ಕರಿತಾಳ ಕಟ್ಟಿ ಮಾರಿಗೆ ಅರ್ಜುನ ಅಲ್ಲ,
ಅರ್ಧನ ಕರೀತಾಳ ಕಬ್ಬಿನ ಕೊಡಕತ್ತೇನ? ಹಾ ಹೊಡಿ ಮತ್ತ.
ಅರ್ಜುನ ಕರಿತಾಳ ಅರಮನೆಗೆ. ಮುಟ್ಟಬೇಡ ಮುಟ್ಟಬೇಡ, ನೀ ಮುಟ್ಟಿದ ನಮ್ಮ ಅವ್ವ ಬೈತಾಳ.
ಯಾಕ ನಿಮ್ಮ ತಡಿ, ಎಲ್ಲಿದೀವ ಮಾಜಿ ಅತ್ತಿ? ಆಯ್ ನಿನ್ನ ಮಗ ನೋಡು, ಒಟ್ಟ ಹುಡುಗಿಯರ ಸ್ಪರ್ಶನ ಮಾಡ್ಕೊಂಡಿಲ್ಲ, ಬರೇ ಮುದುಕಿಯರ್ದ ತಗೊಂಡನವ.
ಯಾರ್ದ
ಹುಡುಗಿಯರ್ದಿಲ್ಲ ನಿನ್ನ, ಬರೇ ಮುದುಕಿಯರ್ ಆಗಿರ್ಬೇಕು ನಿನಗ.
ಮುದುಕ್ಯಾರೆಲ್ಲ ಯಾವ ಜೀವನದಾಗ ನಮ್ಗೆ ಒಂದ್ ಹಣ ಬರಲ್ಲ. ನಮ್ ನೋಡು, ನಾವ್ ಹುಡುಗರು ಹೆಂಗ್ ಗೊತ್ತ?
ನೀ ಏನ್ ತಲೆ ಕೆಡಿಸ್ಕೋಬೇಡ.
ಕೇಳ ಕೇಳ ಕೇಳ್ತೀನಿ.
ಹೇಳ ಹೆಂಗ?
ನಾವ್ ಹುಡುಗರು ಹೆಂಗ್ ಗೊತ್ತಲ್ಲ, ಮನಸ್ಸಲ್ಲಿ ಲವ್ ಇಲ್ಲ ಅಂದ್ರು ಲವ್ ಮಾಡುತ್ತರ ಡೌ ಮಾಡಕ್ ನಮಗ್ ಬರಲ್ಲ.
ಹೌದಪ್ಪ.
ಫೋನ್ ಕರೆನ್ಸಿ ಇಲ್ಲ ಅಂದ್ರು ದೋಸ್ತರ ತಕ್ಕ ಸಾಲ ಮಾಡಿ ಕರೆನ್ಸಿ ಹಾಕಿಸ್ಕೊಂಡು ಚಿನ್ನ ನೀನೇ ಜೀವ ನೀನೇ ಪ್ರಾಣ ನೀನಿಲ್ಲ ಅಂದ್ರೆ ಸತ್ತ ಹೋಗ್ಬಿಡ್ತೀನಿ ಅಂತ ಅನ್ನೋ ಕ್ಯಾರ ಕಟ್ರಿ ನಂದಲ್ಲ.
ತಡಿ ತಡಿ, ಯಾಕ ಹೋದ್ ಮಾತ್ರ ತಡ್ಕೊರ್ರಿ. ನೀ ನನ್ನ ಮಕ್ಕಳ ಹೊಡೀರಿ ಹೊಡೀರಿ ಮತ್ತೆ. ಹಾ ಗೊತ್ತಾಗೈತಿ ಯಾರ್ಯಾರು ಎಷ್ಟು ಕೇಕಾಟ್ ಹೊಡ್ಯಾಕತ್ತೀರಿ. ಅವ ಮುಂಜಾನೆ ಎದ್ದು ನಿಮಗೆ ಎಗ್ ರೈಸ್ ಫ್ರೀ ಕೊಡ್ಸಿರ್ಬೇಕು, ಅದಕ್ಕೆ ಈ ನಮ್ಮನ್ನ ಹೊಡ್ಯಾಕತ್ತೀರಿ ನೀವು.
ದೋಸ್ತಿ ಒಳಗೆ ಪ್ರಾಣನ ಕೊಡ್ತಾರೆ ನಮ್ಮ ಚೋಡಾಪುರ ಹುಡುಗರು.
ಹೆಂಗ ಅಂತ ಊರಾಗ ಎಷ್ಟ್ ಮನಿ ದೀಪ ಹಚ್ಚಿರ್ತಾರ ಯಾರಿಗ್ ಗೊತ್ತಂತಿನ್ನ ಜಗ್ಗಿರ್ತಾವ ಅವು.
ಅದು ಅವ್ರವ್ರ ಪರ್ಸನಲ್ ವಿಷಯ, ಅದು ಮಾತಾಡ್ಕೋಬಾರ್ದು.
ನಾನು ಎಬ್ಬಸ್ಲ ಈಗ ಸಂಜೆ ಕೆಂಪಾದಾಗ ಸೂರ್ಯ ತಂಪಾದಾಗ ಅತ್ತಿತ್ತ ಸುತ್ತ ಮುತ್ತ ಕತ್ತಲಾದಾಗ ಚಾಂದನಿ ತಲೆಕೈ ಚಾಂದನಿ ಚಾಂದನಿ ತಲೆಕೈ ಚಾಂದನಿ ಕಡಿಮೆ ಕೊರೋನಾ ಒಬ್ಬನದು ನಿಮ್ಮವನಿ ಸುತ್ತಿ ಸುತ್ತಿ ಕಂಡಲಾಗೇನ ಹೊರಗ್ ಬಾ ಮಾರಿ ತೋರಿಸ್ ಬಾ, ಹೊರಗ್ ಬಾ ಮಾರಿ ತೋರಿಸ್ ಬಾ.
ನಾನೇ ಕಡೆನಾ
ಹೊಡಿ ಹೊಡಿ
ಮಾಜಿ ಲವರ್ ಕಂಡ್ಲು ಶಿಷ್ಯ ಮಾರ್ಕೆಟ್ ನಲ್ಲಿ, ಒಂದೇ ವರ್ಷ ಗ್ಯಾಪು ಒಂದು ಪಾಪು ಕೈಲಿ. ಮಾಜಿ ಲವರ್ ಕಂಡ್ಲು ಶಿಷ್ಯ ಮಾರ್ಕೆಟ್ ನಲ್ಲಿ, ಒಂದೇ ವರ್ಷ ಗ್ಯಾಪು ಒಂದು ಪಾಪು ಕೈಲಿ. ಸಂತೆದಾಗ ಹಿಡ್ಕೊಂಡು ಸೋಡಾ ಬುಟ್ಟಿ ಕಟ್ಕೊಂಡು ಸೋಡಾ ತೋಲೆ ಕಣ್ಣಿ ಕಂಡ್ರು ಕಾಣ್ದಂಗೆ.
ಪೇಮೆಂಟ್ ಕಟ್ಟೆ ಮಾಸ್ತರ, ನೀ ಏನೋ ಬಾರಿಸ್ತೀವಿ, ನಮ್ಮ ಮಾಲಕರಲ್ಲ ನಮ್ ಚಪ್ಪಲ್ ತಗೊಳಕತ್ತಾರ. ಏನಪ್ಪ ಮುರಾರಿ, ಇದು ನಿನ್ ವೇಷ?
ನನಗಿನ್ನ ಇರು ಕದ್ದಿಲ್ಲ, ನೀ ಸದ್ ನನಗಿರು ಕದ್ದಿಲ್ಲ.
ಜಾಡಸ್ ಮಾಸ್ತರ, ಜಾಡಸ್ ಜಾಡಸ್.
ಯಾವ
ಹಾಯ್ ಬಾಯ್ ಹುಡುಗ ಹಾಯ್ ಹಾಯ್ ಅಂದಾನ, ಅವ್ರ ಮನೆ ಮುಂದ ಫಾದರ ಕನ್ನಡಿಸಾನ. ಬಾರಿ ಐತಿ ಪೀಸ ತಗರಿನ ಆನ್ಲೈನ್ ಕ್ಲಾಸ, ಕೊಟ್ಟ ನೋಡು ಚಾನ್ಸ ಇಬ್ಬರು ಸೇರಿ ಮಾಡಲ ಏನಾರ. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ. ಅವಂಗಿನ್ನೂ ತಿಂಡಿ ಮುಗುದಿಲ್ಲ ಅಂತ ಅದಕ್ಕ ಕಟ್ಟಸ್ರಿ.
ನಾನು ಒಲೆ ಈಗ ಅಲ್ಲಿ ಹೇಳಕತ್ತಾರ ನೋಡು, ಆ ಅವಮಾನ ಮಾಡಿ ಹೋಗಿದ್ದಕ್ಕ ನಾ ಇಲ್ಲಿ ಹುರ್ಕೊಂಡು ಬಂದೀನಿ.
ನೋಡಿ, ನೀವು ಕತಿನ ಬಹಳ
ದೋಸ್ತ, ಯಾರಿಗ ಯಾರು ಅವಮಾನ ಮಾಡಿಲ್ಲ. ಅವನ್ ತಿಂಡಿ ಹೆಚ್ಚಾಗ ಮುಗಿದ್ ಹೋಗೋಣ.
ಓಕ ಕತಿ ಸಾಕಷ್ಟು ಐತೆ, ಇನ್ನು 2 ಗಂಟೆ ಟೈಮ್ ಆತ ನಿಮ್ದು. ಕತಿ ಬರ್ರಿ ಮೊದಲ.
ಏನಪ್ಪ ಮುರಾರಿ ನಿನ್ ವೇಷ?
ಹಗಲ ವೇಷ, ನಿಜ ವೇಷ, ಕಾಕ ವೇಷ, ನಿನಗೆ ಹೆಂಗ ಬೇಕು ನೋಡು, ಹಂಗ ಅಡ್ಜಸ್ಟ್ ಮಾಡ್ಕೋ. ಏ ಮಲಿನಾಡ ಗಿಡ್ಡಿ ಕುರಿ ಅಂತ ಬಂಡ ಹುಡುಗಿ, ದುಡ್ಕೊಂಡ್ ತಿನ್ನಕ ಯಾವ ನನ್ನ ಮಗಂದ ಹೆದರಿಕೆ ಅಂತ ನಾನ.
ಏನೇ ಹೇಳು ಮುರಾರಿ, ನೀ 3 ತಿಂಗಳಿಗೊಮ್ಮೆ ಈ ಕೆಲಸ ಚೇಂಜ್ ಮಾಡಿದ್ರೆ ನಮ್ಗೆ ಇಷ್ಟ ಆಗಂಗಿಲ್ಲ ನೋಡು.
ನೋಡು ಮದರಂಗಿ, ನಿನ್ನಂಗ ಒಂದ್ ಔಷಧಿ ಬಟ್ಲಾಗ ಯಾರ್ ಸಲ ಚುಜಿ ತುರುಕಿ 24 ಜನರಿಗೆ ಇಂಜೆಕ್ಷನ್ ಮಾಡಿ ದುಡ್ಡು ಮಾಡಿ ನಮ್ ಜೈಮಾನ ನಮ್ದಲ್ಲ.
ಲೇ ಬೇಬರ್ಸಿ, ಹಳೆ ಬೇಬರ್ಸಿ, ಅಲ್ಲಿ ಒಂದ ಸೂಜಿ ಒಳಗ 24 ಮಂದಿಗೆ ನಾ ಯಾವಾಗ ಸುತ್ತಾಕ ಹೋಗ್ಲಿ? ನಾನು ದಿನ ಒಂದೊಂದು ಸೂಜಿ ಬದಲ್ ಮಾಡ್ತೀನಿ. ನಾ ಏನ್ ದನದ ಡಾಕ್ಟರ್ ಕಲ್ತ ಬಂದಕ್ಕೆಲ್ಲ ನರ್ಸ್ ಮುಗಿಸಿದ ಮದರಂಗಿ ಅದೀನಿ ನಾನು.
ಹೌದೇನ ನನ್ನ ನರ್ಸಬಾಯಿ ಮದರಂಗಿ ಮದರಂಗಿ.
ಆಹಾ
ಮತ್ತ ಮತ್ತ
ಆ ಆ ತಿಕ್ ನೀನು ಬೆಳತನಕ ತಿಕ್ಕಿ ಇವತ್ತ ಐತಿ ತಿಕ್ಕಪ್ಪ ಹೋದ್ ಜನ್ಮದಾಗ.
ತಿಕ್ಕಕ ಇರುತ್ತ ನಮ್ದು, ತಿಕ್ಕಕ ಇರುತ್ತ. ಮತ್ತ ನಿನ್ ಮುಂದಿನ ಕೊಡ್ತೀಯ ಹಿಂದಿನ ಕೊಡ್ತೀಯ?
ಹಾ ಏ ಏ ಬೇಬರ್ಸಿ, ಹಳೆ ಬರ್ತಿ. ಏಯ್ ಯಾಕ್ಲೇ ಮಗನ ಹೆಂಗೈತಿ ಮೈಯಾಗ?
ಲೇ ಲೇ ಮದರಂಗಿ, ತಪ್ಪು ತಿಳ್ಕೊಬಡ್ಲಿ, ನಿನ್ನ ಮುಂದಿನ ಕೂದಲ ಕೊಡ್ತೀವಿ ಹಿಂದಿನ ಕೂದಲ ಕೊಡ್ತೀವಿ ಅಂತ ಕೇಳಿದ್ನ.
ಹಿಂಗ ನಾ ಬ್ಯಾರೆ ಏನ ತಿಳ್ಕೊಂಡಿದ್ದೆ. ಅಲ್ಲೋ ದೋಸ್ತ, ರಸ್ತಾದ ನಿಂತ ಕೇಳಿದ್ರೆ ಹೆಂಗ? ಬಾ, ದಿನ ಮನ್ಯಾಗ ಹಿಕ್ಕಿ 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 ತೆಗೆದಿಟ್ಟಿನಿ, ಮನೆಗ್ ಬಂದು ಕೊಡ್ತೀನಿ ಅಂತ. ಹೌದು, ಕೂದ್ಲ ಯಾವ ರೇಟಿಗೆ ಮಾಡಿ?
ನೀ ಎಂತ ತಂದ್ ಕೊಡ್ತಿ ಅವಕ್ಕುರ್ ಮ್ಯಾಲ ರೇಟ್ ಫಿಕ್ಸ್ ಮಾಡ್ತೀನಿ. ನೀ ಕರಿದರ ಕೊಡು, ಬಿಳಿದರ ಕೊಡು, ಹಾಪರ ಕೊಡು, ಇಲ್ಲ ನಿಂದು ಪುಲ್ಲರ ಕೊಡು.
ಏ ಏ ಏ ಏ ಏ ಏನದು ಕೊಡೋದು?
ಕೂದಲ್ರಿ ಮೇಡಮರ ಕೂದ್ಲ. ನಿನ್ನಂತ ಹೆಂಗ್ ಏಜಿನ ಹುಡುಗರ್ ಕೊಟ್ರ ಒಂದ್ ರೇಟ, ಸ್ವಲ್ಪ ಮುಗ್ದಿದ್ದ ಮಹಿಳೆಯರ್ ಕೊಟ್ರ ಇನ್ನೊಂದ್ ರೇಟ, ಅದ್ರ ಬಗ್ಗೆ ಇಲ್ಲಿ ಕುಂತ ವಯಸ್ಸಾದ ಮುದುಕಿಯರ್ ಕೊಟ್ರ ಮತ್ತೊಂದ್ ರೇಟ್ ಮಾಡ, ಹುಡುಗಿ ಮತ್ತೊಂದ್ ರೇಟ.
ಆಹಾ ದೋಸ್ತ, ಕೂದಲದ ಕ್ವಾಲಿಟಿನ ಆಮೇಲೆ ಚೆಕ್ ಮಾಡುವಂತಿ. ಮೊದಲ ಇದ್ದ ತಂಡ್ಯಾಗ ಆ ಅಂಟಿ ಅದಾಳ ಅದಾಳ.
ಅಂಟಿರ್ ಕೇಳಲ್ಲ, ಅಂಟಿರ್ ಕೇಳಲ್ಲ. ಅದ್ರ ಬಗ್ಗೆ ಒಂದ್ ಸಾಂಗ್ ಕೇಳಿದ್ದೆ, ಅದಕ್ಕೆ ಕೇಳಿದ್ದೆ.
ನಾವೇನಾರ ಎಕ್ಸ್ಟ್ರಾ ಹೋದ್ರೆ ನಮ್ಮ ಮಾಲಕ್ ಇಲ್ಲೇ ಚಪ್ರಿದೊಂದು ಹೋಗದ್ ಬಿಡ್ತಾರ ನಮಗೆ ಈಗ ಅವ್ರು.
ಇಲ್ಲ ಇಲ್ಲ, ಕತೆ ಸಾಂಗ್ ಐತಿ ಅರ್ಥ.
ಬೇಡ ಮಾಲಕರ, ಈಗ ಹೇಳಾಕತ್ತೀನ್ರಿ, ಇನ್ನೊಮ್ಮೆ ಹಾಡೋಬೇಕಾರ ಏನಾರ ಅಂದ್ರಂದ್ರ ನಿಮಗೆ ಸಿರ ಉಪ್ಪಿಟ್ಟ ಕ್ಯಾನ್ಸಲ್ ಮಾಡ್ತೀನ್ರಿ. ಬ್ಯಾಡ ರೀ, ಹಂಗ ಅನ್ಬಾರ್ದು ಕಾಕ.
ಅಂಟಿ ಆದರೂ ಅಡ್ಡಿ ಇಲ್ರಿ ಬಾಳ ಒಳ್ಳಾಕಿ, ಅಂಟಿ ಆದರೂ ಅಡ್ಡಿ ಇಲ್ರಿ ಬಾಳ ಒಳ್ಳಾಕಿ, ಹರಿಯದ ಹುಡುಗರಿಗೆ ಸಮಾಧಾನ ಮಾಡಿ ಹಾಯ್ದ ಎನ್ನಾಕಿ, ಹರಿಯದ ಹುಡುಗರಿಗೆ ಸಮಾಧಾನ ಮಾಡಿ ಹಾಯ್ದ ಎನ್ನಾಕಿ. ಅಂಟಿ ಆದರೂ ಅಡ್ಡಿ ಇಲ್ರಿ ಬಾಳ ಒಳ್ಳಾಕಿ, ಹರಿಯದ ಹುಡುಗರಿಗೆ ಸಮಾಧಾನ ಮಾಡಿ ಕರ್ಕೊಂಡ ಉಣ್ಣಾಕಿ, ಹರಿಯದ ಹುಡುಗರಿಗೆ ಸಮಾಧಾನ ಮಾಡಿ ಕರ್ಕೊಂಡ ಉಣ್ಣ.
ಮತ್ತೆ ಯಾಕ್ ತಡ ಮಾಡ್ತಿದ್ದ ಹುರುಪನ್ಯಾಗ ಜಾಡು ಹಂಗಂದ್ರ
ಮತ್ತಾಗ್ತಡ ನಮ್ಮ ಚೋದಾಪುರ ಹುಡುಗರು ಟ್ರಾವೆಲ್ ಆರ್ಸ ಕೇಕು ಹಡದ ಟಾಕು ಗಡಗ ನಿನ್ ಲಂಗ ಎತ್ತು ಹೋಗಬಿಡ.
ಮಾಮನ್ ಹುರುಪ್ ಅದಕ್ಕೆ ಇವತ್ತ
ನಿಮ್ಮ ಪಾಡಲ್ಲ
ತಂಡ್ಯಾಗ ಕರ್ಕೊಂಡ್
ಯಾರ ಅಂಜಿಕೆ ನನಗಿಲ್ಲ.
ಇಲ್ಲಂದ್ರೆ ನಿನ್ನ ಕೊಡ್ತೇನೆ.
ಇವಾರಪ್ಪ ಈ ಕಡೆ ಬರಕತ್ತನ, ಬರ್ಲಿ ಬರ್ಲಿ ಬರೋ ನಾವಾಗ ಹೆಂಗಾರ ಒಂದು ಪ್ಲಾನ್ ನೀವು ಪ್ಲೇ ಮಾಡಿ ನೀ ಬಂದು ನನ್ನ ತೆಕ್ಕೇರಿ ಬಿಡ್ಬೇಕು, ನೋನು ಲಚ ಲಚ ಅಂತೇಳಿ ಕಿಸ್ಸರ್ ಕೊಟ್ಟಿರ್ಬೇಕು.
ಆ ನೀನ್ ಲಚ ಲಚ ನೆಚ್ಚಾಕ ನೀನ್ ಜೇನ್ ತುಪ್ಪಣ ನನ್ ನಾಯಿ ಬಡಿ ನೆಕಾಕ.
ಯಾಕೆ ನೋಡಲ್ಲ ಒಮ್ಮೆ
ಆ ಪಾಪ ಉಣೋನ್ ರಸಗುಲ್ಲಾಗೆ ನೀವು ನೆಕಾಕ. ಬಾ ಬಂದು ಬಂದು ಬಂದು.
ನೀನ.
ಸೈಡ್ ಸರ್ರಪ್ಪ, ಅವನವನ್ ಯಾರು ಸಿಗ್ತಾರ ಕೈಯಾಗ ರೇಪ ನಿಮ್ದು.
ಯವ್ವ ಬೇ ಮಗಳ, ಎಲ್ಲಿ ಹಾಳಾಗಿ ಹೋಗಿ ಬೇ ಯವ್ವ? ಹಾಲ್ ತರಕಂತ ಹೋಗಿ 6 ತಾಸು ಹೊತ್ತಾತ. ಏನು ಬೆವ್ರಿಗೆ ಹೋಗಿ, ಏನ ಬನಾಕ್ ಮನಿಗೆ ಹೋಗಿ, ಏನ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕಾತ. ನನಗೊಂದು ತಿಳಿಲಾರಂಗಾತ. ಹಾ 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 ಸರ, ನನ್ನ ಮಗಳು ಅಲ್ಲಿ ಅದಾಳನ್ರಿ, ಕಟ್ಟರ ಕಳಸ್ರಿ ಒಂದಿಟ್ಟ.
ಯಾರ ಹೇಳಿದ್ರ ನಿಮ್ ಚಿರ್ಕ ಮ್ಯಾಗ ಆಡಿ.
ಏ ಎಲ್ಲ ಪತ್ಯ ಏನು ಬೆಳ್ತಾನ ಬಿಡ್ತಿ ಏನ? ಈಗ ಹೊತ್ತು ಬಂಡಿದ್ದ ಬಿಡ್ತಿ ಹಾಕಿಲ್ಲ ನನ್ನ ಮಗಳನ್ನ.
ಇದ್ರ ಹೆಣ ಎತ್ತಿ ಒಂದರ ಹರೇದ ಹುಡುಗರು ಜೋಡ್ ಮಾಡ್ತೈತೆ, ಬರೀ ಮುದುಕರ್ಗ ಜೋಡ್ ಮಾಡಕತ್ತೈತಲ್ಲ ಇದು.
ಏ ಸಿಂಧೂರ ಮಾವ, ನೀನು ಬಾಳ ಅದ್ರಾಗ ಫೇಮಸ್ ಅದಿ. ಒಂದಿಟ್ಟು ಮಾಡಿ ಲಗುನ ಕಟ್ಟರ ಕಳಸ, ನಾ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕಾತ. ಅದ್ರಾಗ ನಮ್ಮ ಇಲ್ಲಿ ಬಗಲಾಗ ವಾಟ್ರ ಎಲ್ಲ ಮುದ್ದೆ ಅದಾನ. ಏನ್ ಮ್ಯಾಡೆ ಮ್ಯಾಗ ಕರ್ಕೊಂಡ್ ಹೋಗ್ಯಾನ, ಏನ್ ಅಗಸಿ ಮ್ಯಾಗ ಕರ್ಕೊಂಡ್ ಹೋಗ್ಯಾನ, ಏನ್ ಮ್ಯಾಗೇರಿ ಕಡೆನ ಕರ್ಕೊಂಡ್ ಹೋಗ್ಯಾನ, ಗೊತ್ತ ಆಗವಲ್ತು.
ಯಪ್ಪ ಹಳ್ಳ ದಂಡಿ
ಹಾ ಹಾ ಇಲ್ಲ ಎಂತ ಮಗಳ ಗಂಟ ಬಿತ್ತು ನನ್ನ ಬಾಳಕ, ಎಂತ ಮಗಳ ಗಂಟ ಬಿತ್ತು ನನ್ನ ಬಾಳಕ, ಮಾಡಿ ಹಾಕಂಗಿಲ್ಲ ಯಪ್ಪ ಯಾಳಕ, ಎಂತ ಬಾಳಕ ಮಾಡಿ ಹಾಕಂಗಿಲ್ಲ ಯಪ್ಪ ಯಾಳಕ.
ಒಟ್ಟು ಜಾಕೆಟ್ ಹೋಗಿದೀವಿ ಹೋಗಿದ್ದ ನೀವು ನೋಡಿ ಹೋದ ಜನ್ಮದಾಗ ಖಾರ ಕೊಟ್ಟು ಮಿಷನ್ ಇಟ್ಟಿದ್ದಾನ ಮಗ.
ಹಾ
ಒಬ್ಬಂದ ಸಾಕಾಗಲ್ಲ ನಿಂಗ, ಇಲ್ಲಿ ಇರ್ತಾರ ಒಟ್ಟದ್ದು ಬೇಕಾಗೈತ್ ನಿಮ್ಗೆ.
ಹೌದು, ನಮಗ್ ನಿಂದ ಒಬ್ಬರದ ಗಾವಾಗಂಗಿಲ್ಲ, ಇವ್ರದೆಲ್ಲ ಬೇಕು, ಅದಕ್ಕೆ ಬರ್ತಾನ.
ಹೇಳ ಮತ್ತ.
ಇಲ್ಲೇ ನಿಂತಿದ್ದಂಗೈತೆ ನಮ್ ಜೆರಾಕ್ಸ್ ಪೇಸ. ಏ ನಿಮ್ಮ ಮೌನ ಹಚ್ಚ ಹಚ್ಚ.
ಯಪ್ಪ ನಾಯಿನ,
ಏ ಏ ಏ ಶಿವಮ್ಮ, ನಾಯಿ ಹಿಡ್ಕೊರ ಮಾವ, ಇಲ್ಲಿ ಅಭಿಷೇಕ ಬಿಟ್ಟಲ್ಲ, ಹಚ್ಚ.
ಯಪ್ಪ ನಾಯಿನ.
ಏ ನಿಮ್ಮ ಮೌನ,
ಯೋಪ ಈಗ ಬಂದ ಶಿವಪೂಜಲೆ ಕರಡಿ ಬಿಟ್ಟಂಗ. ಇನ್ನೇನು ಜುಮ್ ಅಂತ ಈಗ ಕರೆಂಟ್ ಪಾಸ್ ಆಗಿ ಶಾಕ್ ಉತ್ಪತ್ತಿ ಆಕಿತ್ತು ಯಪ್ಪ.
ಕರೆಂಟ್ ಪಾಸ್ ಆಗಿ ಯಾಡೋ ಬಲಪ್ ಸುಟ್ರು ಕೈ ಬಿಡ್ಬೇಡ ಬಾಡ್ಯಾನ ಮಗನ. ಏ ತಂಗಿ, ನಿನಗ ಬುದ್ಧಿ ಗೀತೆ ಐತಿಲ್ಲವ?
ಕಿರಾಣ ಅಂಗಡಿ ಸಿಗುತ್ತಲ್ಲ ಅದು.
ಸಾಲಿ ಕಾಲದ ಡಾಕ್ಟರ್ಗೆ ಮಾಡ್ಬೇಕಂತ ನಾನು ಉಡಾಳ ಹುಡುಗರ ಜೋಡಿ ಬೆನ್ನ ಹತ್ತಿಲ್ಲವ, ನಿನ್ನ ಏನ್ ನಿನ್ ಚಲ್ಲಾಟ?
ಯಪ್ಪ ನೀನು ಮಿಸ್ಟೇಕ್ ತಿಳ್ಕೊಂಡಿದಿ, ಇವರಿಗೆ ಗುಳಿಗೆ ಇಂಜೆಕ್ಷನ್ ಆಗಿ ಬರಂಗಿಲ್ಲ ಅಂತ, ಅದಕ್ಕ ಎಕ್ಸರ್ಸೈಸ್ ಮಾಡ್ಕೊಡೋದು ಹೇಳ್ಕೊಡಕತ್ತಿದ್ದ.
ಯವ್ವ, ಇವಾಗೇನಾಗೈತಿ ಬೇ, ದಾಡಿ ತೇಲ್ ಬಂದು ಹೆಣ ಆಗ್ಯಾನ.
ಯಪ್ಪ ಇವಂದು ಅವಾಗ ಅವಾಗ ಇಷ್ಟು ದಪ್ಪ ಶಟದ ನಿಂದಿರ್ತೈತಂತಪ್ಪ.
ಹಾ, ಏನವ್ವ ಅದು ಒಮ್ಮೊಮ್ಮೆ ಸೆಟಲ್ ನಿಂದ್ರೋದು
ಕಾಲಪ್ಪ ಕಾಲು.
ಕಾಲ ಅಲ್ವೇ? ಏ ನೀ ಮೌನ, ಸಿಕ್ಕಲ್ಲೇ ಮೊಬೈಲ್ ಸರ್ವಿಸ್ ಮಾಡಕಂತ 108 ಆಂಬುಲೆನ್ಸ್ ಅಲ್ಲ, ಲಕ್ಷ ಲಕ್ಷ ಗಂಟ್ಲೆ ಖರ್ಚು ಮಾಡಿ ದವಾಖಾನಿ ಕಟ್ಸೀನಿ. ಅಲ್ಲೇ ಗಿರಾಕಿ ಕಾಯಕತ್ತಾವ್. ನಡೆ ನೀ ಮೌನ, ನಡೆ ಮನೆಗೆ.
ಯಾವ ಗಿರಕ್ರಿ ಚಾರ್ಲಿ ಚಾಪನ್ ಅವ್ರ?
ನಿನ್ನಂತ ಪೇಷಂಟ್ ನನ್ನ ಮಕ್ಕಳು.
ನೀವ್ ಯಾರು?
ಏ ಮಗನ ಮುರಾರಿ, ನಿಂದು ಬಾಳ ಆಗೈತಿ, ನನ್ನ ಕೈಯಾಗ ಸಿಕ್ಕು ಕಳ್ಕೊಬೇಡ ಮರಾದಿ. ನಾ ಯಾರ ಅನ್ನೋದು ಗೊತ್ತೈತಿ ನಿನಗ?
ಅದ ಹೇಳಿದ್ನಪ್ಪ, ನೀವ್ ಯಾರಂತ.
ನಾನ ಈ ಬೇವೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಲಿ ವಜ್ರಕಾಂತನ ಪ್ರಿಯ, ಈ ಮದರಂಗಿ ಸಂಸ್ಥಾಪಕ ನಾನಾ.
ಅಲ್ಲ, ಈ ಮದರಂಗಿ ಹಾಸ್ಪಿಟಲ್ ನೀವ ಗುದ್ಲಿ ಹಾಕಿ ಪೂಜೆ ಮಾಡು ಸಂಸ್ಥಾಪಕ ಅನ್ನೋದು ಏನ್ ಗ್ಯಾರಂಟಿ ಅಂತಿ ನಾನ?
ಯಪ್ಪ, ನಮ್ಮಪ್ಪ ಈ ಪೀಸ್ ತೆಗಿಬೇಕಾರ ಅವನವನ ಅದ್ರ ಮೊಣಕಾಲ್ ಪಟ್ಟೆ ಏನು ಉಳಿದಿಲ್ಲ ಗೊತ್ತ ನಿನಗ?
ಇಲ್ಲ.
ಹಗರ ಪುಗರ ಫಸ್ಟ್ ಏಟ್ ಮಾಡಿದ ಮಗ ಅಲ್ಲವ.
ಹೌದಾ?
ಸಮುದ್ರ ದಂಡ್ಯಾಗ 16 ಕೌದಿ ಅದನ್ನ ಪಿಂಡ್ರಿ ಮಗ.
ಹೌದಾ ಹುಲಿ?
ಇಲಿ ಅಲ್ಲ, ಇಲಿ ಇಲಿ.
ಲೇ ಮಗನ, ನೀ ಯಾರು ಹುಟ್ಟಿದ್ದ ನನಗ್ ಡೌಟ್ ಐತಿ. ಏ ತಂಗಿ, ಬಾಬೆ ಇಲ್ಲೇ ಈ ಕಬರ್ಗಡಿ ಕೂಡ ನಮ್ಮ ಮಾತೇನವ? ನಡಿ ನಡಿ ಹೋಗೋಣ ಮನೆಗೆ, ಹೋಗೋಣ ಬಾಯವ್ವ.
ಮುರಾರಿ ಮುರಾರಿ, ನಾವೀಗ ಹಾಕಿವಿ ಪರಾರಿ.
ಹೇ ಮದರಂಗಿ, ಹೇ ಬ್ಯಾಡ, ಇನ್ನೊಂದು ಹೋಗದ ಹೋಗು.
ಇನ್ನೊಂದೇನೋಗಿತ್ತ ಮಾಲಕರು ಗುಮ್ಮಕತ್ತಾರ
ದುಮ್ಮದ ಅವ್ರಿಗೆ ಹೇಳಿ ನಾನು.
ಹೋಗೋಣ ಅಪ್ಪಾಜಿ.
ಹಾ, ಹೋಗಿದ್ದೆ, ಹೋಗದ್ ಹೋಗು.
ಯವ್ವ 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 ಯವ್ವ
ಹಾ ಪಾಪ, ನೀ ತಿಕ್ಕಪ್ಪ ತಗೋ. ಹೇಳಪ್ಪ ಹೇಳಪ್ಪ. ವಾವ್, ಮುಂದೆ ಹೇಳ.
ಯವ್ವ, ನಿನ್ನ ಬಾಯಿಗೆ ಒಂದು ನನಗೂ ಒಂದು ಪದ ಕೇಳುವಂಗಾಗೈತೆ ಯವ್ವ.
ಯಪ್ಪ, ನೀ ಕೇಳುದ್ ಹೆಚ್ಚ, ನಿನ್ನ ಸಲುವಾಗಿ ನಾ ಹಾಡೋದ್ ಹೆಚ್ಚ. ಯಪ್ಪ, ಇವತ್ತು ನಿನ್ನ ದಿನ ಕೊನೆ ದಿನ ಅಂತ ತಿಳ್ಕೊಂಬಿಡಿ ಅಪ್ಪ. ಹಾಡ್ಲಾ?
ಹಾಗೆ ಹೋಗ್ಲಿ ಇಲ್ಲಿ.
ಕಿವ್ಯಾಗ ತೂತು ಬರೋಬ್ಬರಿ ಅದಾವಿಲ್ಲಪ್ಪ? ಕಿವ್ಯಾಗ ತೂತು ಬರೋಬ್ಬರಿ ಅದಾವಿಲ್ಲ?
ಕಿವ್ಯಾಗ ನಾಲ್ಕು ತೂತದಾವ,
ನಾಲ್ಕು ಗಟ್ಟದಾವಿಲ್ಲ?
ಹೊಸ ಗಟ್ಟದಾವ.
ಆಯ್ತಪ್ಪ ಅಪ್ಪಾಜಿ, ನಿನಗೋಸ್ಕರ ನಾ ಹಾಡೋದಿರ್ತೀನೇನು? ಹಾಡ್ಲಾ? ಅತ್ತಗೊಳ್ಳು ಅತ್ತಗೊಳ್ಳಿಲ್ಲ, ಅತ್ತಗೊಳ್ಳಿ. ಹಾಡ್ಲಾ? ಕೇಳಂಗಂದ್ರ ಅತ್ತ ರೆಡಿನಾ? ಇನ್ನೇ ನೀವು ಜಯಮಂದ ಹಾಡನ್ನ ಕೇಳಿರ್ಬಾರ್ದು ಅಂತ ಹಾಡೋಣ ನೀವು. ಮರಳಿ ಬಾರದೋರಿಗೆ ನಿನ್ನ ಪಯಣ, ಮರಳಿ ಬಾರದೋರಿಗೆ ನಿನ್ನ ಪಯಣ, ಕೇಳಲಾರದ ಕಿವಿಯಲ್ಲಿ, ನೋಡಲಾರದ ಕಣ್ಣಿನಲ್ಲಿ, ಆಡಲಾರದ ಬಾಯಿಯ. ಯಾಕಪ್ಪ ಹಾಡ್ ಚಂದಿಲ್ಲನು? ಯಪ್ಪ, ಓಯಪ್ಪ,
ಯವ್ವ, ನಾನು ಏನು ಬೇ ಶಿವಲೋಕಕ್ಕ ಕಳಿಸಿದೆ ಅಲ್ಲ ಒಮ್ಮನಿಗೆ.
ನೀನ್ ನಾವು ನೀ ಎದುರು ಸತ್ತಾಗ ನಮಗ ಅದಕ್ಕ.
ಇನ್ನ ಸತ್ತಿಲ್ ಬೇ ಯವ್ವ, ಇನ್ನ ಮುಂದ ಬಾಳ ಆಟ ಐತಿ.
ಯಪ್ಪ, ನೀ ಸತ್ರ ಊರಲ್ಲಿ ಮುದುಕಿಯರ್ ನೆಮ್ಮದಿಯಾಗಿರ್ತಾವ ನಾವು ನಾವು ಇಲ್ಲ ಅಂದ್ರ ಅವಕ್ಕೂ ಗಂಟು ಬೀಳದ ನಿನ್ ಬಾಯಾಗ ಜೊಲ್ ಸುರಿಸ್ಕೊಂಡ. ನಡಿ ಹೋಗೋಣ ಮುರಾರಿ.
ಬೇಡ.
ನಾವಿಲ್ಲ ಪರಾರಿ.
ಇನ್ನೊಂದು ಅದನ್ನ ಹೋಗು.
ಮಾವನಿಂದ ಮಗಳಕಿ ಭಾರಿ ಪೀಸ,
ಹೋಗ್ಬಿಡು, ನೀವು ಹೋಗೋದು.
ನೋಡಾಕ ಬಂದಾಗಿತ್ತು ಸಣ್ಣ ಕೂಸ, ಏನ ಬೆಳೆಸಿದಿ ನೀ ಕಟ ಮಸ್ತ, ನೋಡಿ ಸುಸ್ತ, ಎಗಸಲಿನ ಬ್ಯಾಟ ಯಮ್ಮವ. ಮಾವನಿಂದ ಮಗಳಕಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ. ಮಾವನಿಂದ ಮಗಳಕಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ. ಏನ ಬೆಳೆಸಿದಿ ನೀ ಕಟ ಮಸ್ತ. ಲಾ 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 ಲಾ.